ಅಧಿಕಾರಿಗಳ ಮೇಲಿರುವ ಕಾಳಜಿ ಶಾಸಕರಿಗೆ ರೈತರ ಮೇಲೇಕಿಲ್ಲ. ಆಮೀನ್ ಪಾಷಾ ದಿದ್ದಿಗಿ. ನಗರಸಭೆ ಪೌರಾಯುಕ್ತ ಮಂಜುನಾಥ ಗುಂಡೂರು ಅಮಾನತುಗೊಂಡ ನಂತರ ರಾತ್ರೋರಾತ್ರಿಯಲ್ಲಿ ಅಮಾನತು ರದ್ದುಪಡಿಸಿದ ಶಾಸಕ ಹಂಪನಗೌಡ ಬಾದರ್ಲಿ ಅವರಿಗೆ ರೈತರ ಗೋಳು ಕಾಣುತ್ತಿಲ್ವಾ? ಹಾಗಂತ ಸಿಂಧನೂರಿನ ತಾಲೂಕಿನಲ್ಲಿ ಅಧಿಕಾರಿಗಳ ಮೇಲೆ ಇರುವ ಪ್ರೀತಿ ರೈತರ ಮೇಲಾಕಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಶಾಸಕರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಈ ಜೋಳ ಖರೀದಿ ವಿಷಯದಲ್ಲಿ ಸರ್ಕಾರದ ನಿಲುವುಗಳು ರೈತರಿಗೆ ಗೊಂದಲದ ಗೂಡಾಗಿದ್ದು, ಸರಿಪಡಿಸುವಂತೆ ಕಳೆದ ಜನವರಿ ತಿಂಗಳಿನಿಂದಲೂ ಇಲ್ಲಿಯವರೆಗೂ ಈ ಗೊಂದಲಗಳನ್ನು ಸರಿಪಡಿಸುವಲ್ಲಿ ಸರ್ಕಾರ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮುಂದಾಗದೇ ಇರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿ ರೈತರಿಗೆ ನಿತ್ಯ ಹೋರಾಟ ಮಾಡುವುದೇ ಒಂದು ಕಾಯಕವಾಗಿದೆ. ಸಿಂಧನೂರು ತಾಲೂಕಿನಲ್ಲಿ ಶುಕ್ರವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಜೋಳ ತುಂಬಿದ ಹಲವಾರು ಟ್ರ್ಯಾಕ್ಟರ್ಗಳು ಏಕಾಏಕಿ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಿ ಪ್ರತಿಭಟಿಸಲಾಯಿತು. ಈ ಪ್ರತಿಭಟನೆಗೆ ಕರ್ನಾಟಕ ಪ್ರಾಂತ ರೈತ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಕೆಆರ್ಎಸ್ ಪಕ್ಷ, ಐಕೆಎಸ್ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಬಸವನಗೌಡ ನಾಡಗೌಡ, ಕಾರುಣ್ಯಾಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ನೀತಿಯನ್ನು ಬಲವಾಗಿ ಖಂಡಿಸಿ ತಕ್ಷಣವೇ ಜೋಳ ಖರೀದಿಗೆ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ಬಸವಂತರಾಯನಗೌಡ ಕಲ್ಲೂರ್, ಗೋಪಾಲಕೃಷ್ಣ, ಎಸ್ ದೇವೇಂದ್ರಗೌಡ, ಶಕುಂತಲಾ ಪಾಟೀಲ್, ನಿರುಪಾದಿ ಕೆ ಚನ್ನಗೌಡ, ಯೂಸುಫ್ ಸಾಬ್, ನಾಗನಗೌಡ, ಪಂಪಣ್ಣ ತಳವಾರ, ಸೂಗನಗೌಡ ಮೇಟಿ ಸೇರಿದಂತೆ ನೂರಾರು ರೈತರು, ರೈತ ಮುಖಂಡರು ಭಾಗವಹಿಸಿದ್ರು. ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿದ್ದಾರೆ. Bureau report Venkatesh Nayak, Prajapower TV, Sindhanur.
ಇವರೆಲ್ಲ ಇವರೇ ಮಾಡಕತ್ತಾರಲ್ಲ, ನಾವೆಲ್ಲ ನಿನ್ನೆ ಮಾತಾಡಿದ್ವಿ. ಇವರೇ ಆ ಕಡೆ ಕುಟುಂಬ ಸಿಪ್ಪನ ಮಗಳ ಅನ್ನುವಂಥ ತಂತ್ರ ನಡೆದಿದೆ. ಅವ್ರು ಕೇಂದ್ರ ಸರ್ಕಾರದ ಮೇಲೆ ಅವರು, ರಾಜ್ಯ ಸರ್ಕಾರದ ಮೇಲೆ ಇವರು, ಏನೋ ನಾಟಕ ವಿಷಯ. ಆದ್ರೆ ನೀವು ಯಾರು ಇವತ್ತು ನಾವು ಬೆಳೆದಿರೋದು ಜೋಳ ಬೆಳೆದೇ ಬೆಳೆದೀವಿ, ನಾವು ಕೊಟ್ಟೇ ಕೊಡ್ತೀವಿ, ನಮ್ ತಗೊಳ್ಳೇಬೇಕು. ತಗೋದೇ ಇದ್ರೆ ಇನ್ನೂ ನೂರಾರು ಟ್ರಾಕ್ಟರ್ ಬರ್ತವೆ. ಈ ತಹಸೀಲ್ ಆಫೀಸ್ನಾಗ ನಿಂತು ನೋಡ್ತೀವಿ, ಹೋಗೋಣ. ಅವಾಗ ತಹಸೀಲ್ದಾರ್ ಕಾಯ್ಕೊಂತ ಕುಂದ್ರಪ್ಪ, ನಾವು ಬೇಕಾದಾಗ ಬರ್ತೀವಿ ಅಂತ ಹೇಳೋಣ. ಇದು ಒಂದೇ ಮಾತಾದ್ರೆ ನಿಮ್ಗೆಲ್ಲರೂ ನನ್ ಜೋಳ ನಿಟ್ಟುಗಟ್ಟಲೆ ಹಚ್ಚಿವಿ. ಅವಾಗ ಹಿಂದೆ ಹೆಂಗಿತ್ತು ಅಂತಂದ್ರೆ ನಮ್ ಬಣವಿ ನೋಡಿ, ನಮ್ಮ ಹೊಲದಾಗ ಬಣವಿ ನೋಡಿ ಕನ್ಯಾ ಕೊಡ್ತಿದ್ರು ರೈತ ಕುಲಕ್ಕ. ಹೌದಲ್ರಿ? ಇವತ್ತು ಆ ಬಣವಿ ಅಷ್ಟು ನಿಟ್ಟು ಹಚ್ಚಿವಿ, ರೈತ ಕುಲಕ್ಕೆ ಕನ್ಯಾ ಕೊಡಂಗಿಲ್ಲ ಅಂತಾರ. ಎಂತ ಪರಿಸ್ಥಿತಿ ಬಂತರಪ್ಪ ನಮ್ದು. ಎಲ್ಲೈತ್ರು, ಎಲ್ಲಿ ಹೋಗಿದ್ದ ಸಿಟ್ಟು?
ಆ ಪಕ್ಷ, ಆ ಜಾತಿ, ಈ ಜಾತಿ, ಮೂರು ಪಕ್ಷದವರು ಮೂರು ಬಿಟ್ಟವ್ರು ಕಂಡ್ರಿ ಅವರು. ಅವರು ನಮ್ದವ್ರು ಯಾರು ಉದ್ದಾರ ಆಗಿಲ್ಲ. ಈ ದೇಶ ಮಾರ್ತಾರೆ ಅವರು. ಅವ್ರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅವ್ರಿಗೆ. ಅವ್ರು ಸೇವೆ ಮಾಡಕ್ಕಂತಿರೋರು ಈ ತಹಸೀಲ್ದಾರ್ ಅಧಿಕಾರಿಗಳು. ನಮ್ ಸೇವೆ ಮಾಡಕ್ ಬಂದಿಲ್ಲ ಅವರು. ಇಂಥ ಲಜ್ಜೆಗೆಟ್ಟ ಸರ್ಕಾರ, ಈ ಅಧಿಕಾರಿಗಳು, ಇದ್ರಾಗ ನಾವು ಜೀವನ ಮಾಡ್ಬೇಕು. ಇದ್ರಾಗ ನೀರ್ ತಗೋಬೇಕಾದ್ರೆ ಹಿಂಗ ಜಗಳನೆ, ಬೆಳಿಬೇಕಾದ್ರೆ ಹಿಂಗ ಜಗಳನೆ, ಬೆಳೆದು ಮಾರಾಟ ಮಾಡಬೇಕಾದ್ರೂ ಜಗಳನೆ. ಏನು ನೀವು ಬ್ರಿಟಿಷರ? ನೀವು ಬ್ರಿಟಿಷರ? ಬ್ರಿಟಿಷರ ಕಾಲದಲ್ಲಿ ಮೂರು ಮನೆಗೆ ಕೆಲಸ ಆಗ್ತಿತ್ತಂತೆ. ಹಿಂದೆ ಇತಿಹಾಸ ತೆಗೆದು ನೋಡಿದ್ರೆ ರೈತರ ಒಂದು ಮನೆಗೆ ಹೋದ್ರೆ ಅಷ್ಟು ಖುಷಿ ಪಡುವಂತ ಬ್ರಿಟಿಷರಿದ್ರಂತೆ. ಆದ್ರೆ ಅದಕ್ಕಿಂತನೂ ಕೀಳುಮಟ್ಟದ ರಾಜಕಾರಣ ನಾವು ನೋಡಕತ್ತೀವಿ. ಕೀಳುಮಟ್ಟದ ರಾಜಕಾರಣ. ಯಾಕೆ ಪೊಲೀಸರು ಸಿದ್ದರಾಮಯ್ಯಗೆ ಈ ವಿಚಾರ ಮುಟ್ಟಿಸಿಲ್ವಾ? ಸಿದ್ದರಾಮಯ್ಯನವ್ರಿಗೆ ಈ ವಿಚಾರ ಗೊತ್ತಿಲ್ವಾ? ತನಗೇನಾರು ಅನಾಹುತ ಆಗುತ್ತಂದ್ರೆ ತುರ್ತು ಸಭೆ ಅಂತ. ಇವತ್ತು ಸುಮೋಟೋ ಕೇಸ್ ಆಗ್ಬೇಕಾಗಿತ್ತು. ರೈತರು ಕಷ್ಟದಲ್ಲಿದ್ದಾರೆ ಅಂತೇಳಿ ನ್ಯಾಯಾಲಯ ಸ್ವಂತ ಕೇಸ್ ಮಾಡಿಕೊಂಡು ಸರ್ಕಾರ ಚಾಟಿ ಬೀಸಬೇಕಾಗಿತ್ತಿದು. ಆದ್ರೆ ಒಂದು ಅಪ್ಲಿಕೇಶನ್ ಹೋಯ್ತು ಕೃಷಿಕಿಂದ ಅಂತಂದ್ರೆ ಅದನ್ನ ತಿರುಗಿ ನೋಡ್ತಾ ಇಲ್ಲ ಜುಡಿಷಿಯರಿ. ಯಾವ ಮಟ್ಟಕ್ಕೆ ಇಳಿದಿದ್ದೀವಿ ನಾವು?